Hey everyone, welcome back to my channel. ನೀವು ನೋಡ್ತಾ ಇದ್ದೀರಾ Divya ramya channel. ನಾನು ನಿಮ್ಮ ದಿವ್ಯಾ. ಇವಾಗ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಬೆಂಗಳೂರಿನ ಬಸವನಗುಡಿಯಲ್ಲಿ ನಡೀತಾ ಇರುವಂತಹ ಕಡಲೆಕಾಯಿ ಪರಿಷೆಗೆ. ಎಷ್ಟೆಲ್ಲ ಟ್ರಾಫಿಕ್ ಇತ್ತು ಅಂದರೆ ನೀವು ಇಲ್ಲಿ ಬರೋಕ್ಕೆ ಪ್ಲ್ಯಾನ್ ಮಾಡ್ತಾರೆ ಡೆಫಿನೆಟ್ಲಿ ಪಬ್ಲಿಕ್ ವೆಹಿಕಲಲ್ಲಿ ಬಂದು. ಸೊ ದಾರಿಯಲ್ಲಿ ಹೋಗ್ತಾ ನಿಮಗೆ ಮಲ್ಲಿಕಾರ್ಜುನ ಸ್ವಾಮಿ ಟೆಂಪಲ್ ಕೂಡ ಸಿಗುತ್ತೆ, ಅದನ್ನು ಕೂಡ ವಿಸಿಟ್ ಮಾಡ್ಕೊಂಡು ಇವಾಗ ಮುಂದೆ ಹೋಗೋಣ. ಈ ಕಡಲೆಕಾಯಿ ಪರಿಷೆಯನ್ನು ಬೆಂಗಳೂರಿನ ಸಾಂಸ್ಕೃತಿಕ ಹಬ್ಬ ಅಂತಲೂ ಕೂಡ ಕನ್ಸಿಡರ್ ಮಾಡಲಾಗುತ್ತೆ. ಅಂದರೆ ಕರ್ನಾಟಕದ ಸಾಂಸ್ಕೃತಿಕ ಹಬ್ಬಗಳಲ್ಲಿ ಇದು ಕೂಡ ಒಂದು. ಸೊ ವೆರೈಟೀಸ್ ಆಫ್ ಕಡಲೆಕಾಯಿಗಳು ಡಿಫ್ರೆಂಟ್ ಡಿಫ್ರೆಂಟ್ ಪ್ಲೇಸ್ಗಳಿಂದ, ಅಂದರೆ ನಿಯರ್ ಬೈ ಪ್ಲೇಸ್ಗಳಿಂದ ಎಲ್ಲ ರೈತರು ಇಲ್ಲಿ ಬರ್ತಾರೆ. ಸೊ ನಾವಿವಾಗ ಹೋಗ್ತಾ ಇರೋ ಪ್ಲೇಸು ಒಂದು ಪಾರ್ಕಿಂದ ಒಳಗಡೆಯಿಂದ ಹಾಗೆ ಇಂಟರ್ ಕನೆಕ್ಷನ್ ಇದೆ. ಸೊ ಆ ಕಡೆ ಹೋಗ್ತಾ ಇದ್ದೀವಿ. ಸೊ ಈ ಹಬ್ಬವನ್ನು ಬಸವನಗುಡಿಯಲ್ಲಿರುವಂತಹ ದೊಡ್ಡ ಗಣೇಶ ಟೆಂಪಲು ಹಾಗೆ ಬುಲ್ ಟೆಂಪಲ್ ಹತ್ರ ಇದನ್ನು ಸೆಲೆಬ್ರೇಟ್ ಮಾಡಲಾಗುತ್ತೆ. ಓಕೆ, ಸೊ ಇವಾಗ ನೋಡೋಣ ಸಾಕಷ್ಟು ಅಲಂಕೃತವಾಗಿರುವಂತಹ ಬುಲ್ ಟೆಂಪಲನ್ನು ನೋಡಿ. ಸೊ ಒಳಗಡೆ ಫೋಟೋಗ್ರಫಿ ಅಲೌಡ್ ಇಲ್ಲ, ಬಟ್ ಎಷ್ಟು ಜನಸಂದಣಿ ಅಂದರೆ ಈ ಟೈಮಲ್ಲಂತೂ ಸಿಕ್ಕಾಪಟ್ಟೆ ಜನ ಇರುತ್ತೆ. ಸಂಜೆ ಆಗ್ತಾ ಆಗ್ತಾ ಮಧ್ಯಾಹ್ನ ಟೈಮಲ್ಲೂ ಅಷ್ಟೇ ರಶ್ ಆಗಿರುತ್ತೆ. ವರ್ಷಕ್ಕೊಂದ್ಸಲ ಈ ಥರ ಹಬ್ಬನ ನೋಡೋಕ್ಕೆ ಸಿಗುತ್ತೆ. ಅಂದರೆ ನಾವು ಇಷ್ಟು ದೂರ ಬಂದು ವಿಸಿಟ್ ಮಾಡೋದು ಮೋಸ್ಟ್ಲಿ ವರ್ಷಕ್ಕೆ ಒಂದ್ಸಲ. ಕಾರ್ತಿಕ ಮಾಸದಲ್ಲಿ ಈ ಕಡಲೆಕಾಯಿ ಪರಿಷೆಯನ್ನು ಆಚರಿಸಲಾಗುತ್ತೆ. ಇಲ್ಲಿ ಕಡಲೆಕಾಯಿ ಮಾರೋರು ಅಷ್ಟೇ ಅಲ್ಲದೆ ಬೇರೆ ಬೇರೆ ಸ್ಥಳೀಯ ಏನು ಪ್ರಾಡಕ್ಟ್ಗಳಿರುತ್ತೆ ಅದನ್ನು ಕೂಡ ಮಾರೋರು ಕೂಡ ಬಂದಿರ್ತಾರೆ. ಒಂಥರ ಪಕ್ಕಾ ಜಾತ್ರಾ ವೈಬು ಬಂದಿರುತ್ತೆ, ಸಾಕಷ್ಟು ಚೆನ್ನಾಗಿರುತ್ತೆ. ಆ ಗಿಜಿ ಗಿಜಿ ಪಜಿ ಪಜಿ ಅನ್ನುವಂತಹ ಜನರ ಗುಂಪುಗಳ ಮಧ್ಯೆ ಆ ಫುಡ್ಗಳು ಕೂಡ, ಸ್ಟಾಲ್ಗಳು ಕೂಡ ಬಂದಿರುತ್ತೆ. ನೀವು ಆರ್ನಮೆಂಟ್ಸ್ ಬೇಕು ಅಂದರೆ ಅದನ್ನು ಕೂಡ ಪರ್ಚೇಸನ್ನು ಮಾಡ್ಬೋದು. ಮಕ್ಕಳು ಕೂಡ ಒಳ್ಳೆಯದಾಗಿ ಎಂಜಾಯ್ನ ಮಾಡ್ತಾರೆ. ಡೇ ಟೈಮಲ್ಲಿ ಬಂದಿದ್ದರೆ ನಿಮಗೆ ಅಲ್ಲಿ ಪಾರ್ಕು ಕೂಡ ಇತ್ತು, ಅಲ್ಲೂ ಕೂಡ ಒಳ್ಳೊಳ್ಳೆ ಸ್ಕಲ್ಪ್ಚರ್ಸ್ಗಳಿದೆ, ಅದನ್ನು ಕೂಡ ಎಂಜಾಯ್ ಮಾಡಿ. ಕಲರ್ಫುಲ್ ಆದ ನೈಟಲ್ಲಿ, ಅಂದರೆ ಈವ್ನಿಂಗ್ ಆ್ಯಕ್ಚುಲಿ ನಾವು ವಿಸಿಟ್ ಮಾಡಿದ್ದು, ಸಾಕಷ್ಟು ಚೆನ್ನಾಗಿ ಈ ಬಸವನ ಗುಡಿಯಲ್ಲಿ ನಡೆಯುವಂತಹ ಕಡಲೆಕಾಯಿ ಪರಿಷೆ ನಡೆಯುತ್ತೆ. ಪೊಲೀಸರು ಕೂಡ ಸಾಕಷ್ಟು ನಿಗಾನಲ್ಲಿ ವಹಿಸಿರ್ತಾರೆ, ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಿರ್ತಾರೆ. ನಿಮ್ಮ ಮಕ್ಕಳನ್ನು ಕರ್ಕೊಬರೋ ಸೇಫ್ಟಿಯಾಗಿ ಕರ್ಕೊಬನ್ನಿ, ಯಾಕಂದರೆ ಸಾಕಷ್ಟು ಕ್ರೌಡೆಡ್ ಕೂಡ ಇರುತ್ತೆ. Better you should come by auto, ಅಂದರೆ ಪಬ್ಲಿಕ್ ವೆಹಿಕಲನ್ನು ಯೂಸ್ ಮಾಡೋದನ್ನು ಮರಿಬೇಡಿ, ಯಾಕಂದರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಡೇ ಟೈಮಲ್ಲಿ ಇಷ್ಟು ಹೇಳುವಷ್ಟು ಟ್ರಾಫಿಕ್ ಇರಲ್ಲ, ಯಾಕಂದರೆ ವರ್ಕಿಂಗ್ ಅವರ್ಸಲ್ಲಿ ಜನ ಕಡಿಮೆ ಇರ್ತಾರೆ. ಸೊ ಆ ಟೈಮಲ್ಲಿ ನೀವು ಬಂದು ಹೋಗ್ಬೋದು. ಈ ಹಬ್ಬವನ್ನು ಮಾರ್ನಿಂಗ್ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ನೀವು ಎಂಜಾಯ್ನ ಮಾಡ್ಬೋದು. ಸೊ ಇದು ಸ್ಟಾರ್ಟ್ ಆಗಿದ್ದು ನವೆಂಬರ್ ಟ್ವೆಂಟಿ ಸೆಕೆಂಡಿಂದ ಟ್ವೆಂಟಿ ಸಿಕ್ಸ್ತ್ವರೆಗೂ ಇದು ನಡೆಯುತ್ತೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವಿಸಿಟ್ ಮಾಡಿ, ಹಾಗೆ ಬೆಂಗಳೂರಿನ ಸಾಂಸ್ಕೃತಿಕ ಹಬ್ಬಕ್ಕೆ ಮೆರುಗನ್ನು ನೀಡಿ ಅಂತ ಹೇಳ್ತಾ ನನ್ನ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye. Don't forget to subscribe my channel. Thank you for watching everyone.